Hello friends, welcome to our YouTube channel. ನೋಡಿ, ಇವತ್ತು ಸಿಕ್ಸ್ತ್ ಆಫ್ ಸೆಪ್ಟೆಂಬರ್. ನಾನು ನಿಮಗೆ ಬಹಳ ಖುಷಿಯಾದಂಥ ಒಂದು ವಿಷಯವನ್ನು ಹೇಳ್ತಾ ಇದ್ದೀನಿ. ರೀಸೆಂಟ್ಲಿ ಎರಡು ದಿನದ ಹಿಂದೆ ನಾನು ಒಂದು ವಿಡಿಯೋ ಮಾಡಿದ್ದೆ. ಪೊಲೀಸ್ ಇಲಾಖೆ ಇವತ್ತು ಪ್ರಜಾವಾಣಿ ನ್ಯೂಸ್ ಪೇಪರ್ನಲ್ಲೂ ಕೂಡ ಈ ವಿಷಯ ಬಂದಿದೆ. ನಾಲ್ಕು ಸಾವಿರದ ಮೂರುನೂರ ನಲವತ್ತಾರು ಪೊಲೀಸ್ ಹುದ್ದೆಗಳ ಭರ್ತಿಗೆ ಸಿದ್ಧತೆಯನ್ನು ಮಾಡ್ಕೊಳ್ತಿದ್ದಾರೆ ಅಂತಾನೆ ಪೊಲೀಸ್ ಮಹಾನಿರ್ದೇಶಕರು ಹೇಳಿದ್ದಾರೆ. ಕರ್ನಾಟಕದೊಳಗೆ ಒಂದು ಲಕ್ಷ ಜನರಿಗೆ ಕೇವಲ ನೂರ ಅರವತ್ತೈದು ಪೊಲೀಸರು ಮಾತ್ರ ಇದ್ದಾರಂತೆ. ಬೇರೆ ರಾಜ್ಯಗಳಿಗೆ ಕಂಪೇರ್ ಮಾಡಿದರೆ ಇದು ಸಿಕ್ಕಾಪಟ್ಟೆ ಕಡಿಮೆ ಆಯಿತು. ಹೀಗಾಗಿ ಪೊಲೀಸರ ಮೇಲೆ ಹೊರೆ ಜಾಸ್ತಿ ಆಗ್ತಾ ಇದೆ. ಸೊ ಓವರ್ ಆಲ್ ಆಗಿ ಕರ್ನಾಟಕ ಪೊಲೀಸ್ ಇಲಾಖೆಯಲ್ಲಿ ಹದಿನೆಂಟು ಸಾವಿರಕ್ಕೂ ಹೆಚ್ಚು ಹುದ್ದೆಗಳು ಖಾಲಿ ಇದ್ದಾವೆ. Police, P S I, police and various other police ಜಾಬ್ಸ್ಗಳಲ್ಲಿ ಏನಿದಾವೆ ಆ ವೇಕೆನ್ಸಿ ಇದ್ದಿದ್ದ ಲಿಸ್ಟ್ಗಳನ್ನು ಕೂಡ ಬಿಟ್ಟಿದ್ದಾರೆ. ಬಟ್ ಇಲ್ಲಿ ನಾನು ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂದರೆ, ಯಾರ್ಯಾರೆಲ್ಲ ಪೊಲೀಸು ಮತ್ತು ಪಿ ಎಸ್ ಐ ಎಕ್ಸಾಮ್ಸ್ಗಳಿಗೆ ಯಾರ್ಯಾರೆಲ್ಲ ಓದ್ತಿದ್ರಿ, ನೆಕ್ಸ್ಟ್ ಸಿಕ್ಸ್ ಮಂತ್ಸ್ ಒಳಗೆ ನೀವೇನಾದರೂ ಕರೆಕ್ಟಾಗಿ ಕಷ್ಟಪಟ್ಟರೆ ಹಂಡ್ರೆಡ್ ಪರ್ಸೆಂಟ್ ನೀವು ಟ್ರೈನಿಂಗ್ ಸೆಂಟರ್ ಒಳಗೆ ಇರ್ತೀರಿ. ಯಾರ್ಯಾರೆಲ್ಲ ಕಷ್ಟಪಡಕ್ಕೆ ರೆಡಿ ಇದ್ದೀರಿ, ಪೊಲೀಸ್ ಆಗಲೇಬೇಕು ಅಂತ ಬಂದಿರಿ, ಆಗೇ ಅಕ್ಕಿನಂತೀರಿ, ನನ್ನ ವಿಡಿಯೋದ ಕಮೆಂಟ್ ಬಾಕ್ಸ್ ಒಳಗೆ ತಿಳಿಸ್ರಿ. ನಾನು ಬೆಳಿಗ್ಗೆ ಬೆಳಿಗ್ಗೆನೇ ವಿಡಿಯೋ ಯಾಕೆ ಹಾಕ್ತಿದ್ದೀನಿ ಅಂದರೆ, ನನಗೆ ಗೊತ್ತಿದೆ ಗೈಸ್, ಕಳೆದ ಎರಡು ವರ್ಷಗಳಿಂದ ಈ ಇಲಾಖೆಗಳಲ್ಲಿ ರಿಕ್ರೂಟ್ಮೆಂಟ್ ಆಗ್ತಾ ಇಲ್ಲ. ಬಹಳಷ್ಟು ಜನ ವಿದ್ಯಾರ್ಥಿಗಳು ಫ್ರಸ್ಟ್ರೇಟ್ ಆಗಿ ನನ್ನ ಹತ್ರ ಬಂದಿರ್ತಾರೆ, ಸರ್ ನಿಜವಾಗ್ಲೂ ಆಗತ್ತಾ, ರಿಕ್ರೂಟ್ಮೆಂಟ್ ಆಗುತ್ತಾ ಆಗೋದಿಲ್ಲ ಅಂತ ಕೇಳ್ತಿರ್ತಾರೆ. ಆಲ್ರೆಡಿ ರಾಜ್ಯ ಪತ್ರದೊಳಗೂ ಬಂದಿದೆ, ಅದ್ರ ಮೇಲೂ ನಾನು ವಿಡಿಯೋ ಮಾಡಿದ್ದೀನಿ. ಇವತ್ತು ಈವನ್ ಪೊಲೀಸ್ ಮಹಾನಿರ್ದೇಶಕರು ಕೂಡ ಕ್ಲಾರಿಫಿಕೇಶನ್ ಕೊಟ್ಟಿದ್ದಾರೆ. ಇನ್ನೂ ಕೂಡ ಎದಕ್ಕೂ ಕಾಯಬೇಡ್ರಿ. ಯಾರ್ಯಾರೆಲ್ಲ ಪಿ ಎಸ್ ಐ ಎಕ್ಸಾಮ್ಗೆ ಓದೋರಿದ್ದೀರಿ, ಪೊಲೀಸ್ ಎಕ್ಸಾಮ್ ಪ್ರಿಪೇರ್ ಮಾಡತ್ತೀರಿ, ನೆಕ್ಸ್ಟ್ ಐತ್ಲಾ ಈಗ ನಾಲ್ಕೈದು ತಾಸು ಓದ್ತಿದ್ರ ಈಗ ಐತ್ಲಾ ಎಕ್ಸಲರೇಟ್ ಮಾಡುವಂಥ ಸಮಯ ಬಂದಿದೆ. ಈವನ್ ಪಿ ಎಸ್ ಐ ವಿದ್ಯಾರ್ಥಿಗಳಿಗೆ ಮೆಂಟರ್ಶಿಪ್ ಪ್ರೋಗ್ರಾಮ್ನ ಆದಷ್ಟು ಬೇಗ ನಾನು ಶುರು ಮಾಡ್ತೀನಿ. ಫಿಸಿಕಲ್ ಹಿಡ್ಕೊಂಡು ಎಕ್ಸಾಮ್ ಮುಗಿತಕ ಐತ್ಲಾ ನೀವೇನೇನು ಮಾಡಬೇಕು ಇನ್ಸ್ಟ್ರಕ್ಷನ್ ನಾ ಕೊಡ್ತೀನಿ, ಜಸ್ಟ್ ಫಾಲೋ it. Okay, ಅದನ್ನು ಮಾಡ್ರಿ, ನಿಮಗೆ ನೋಡೋನು ಯಾಕೆ ಪಾಸ್ ಆಗೋದಿಲ್ಲ. ಓಕೆ, ಎಲ್ಲ ಬುಕ್ಸು ರೆಡಿ ಆಗಿದ್ದಾವೆ, ಎಲ್ಲ ಸೋರ್ಸು ರೆಡಿ ಆಗಿದ್ದಾವೆ, ನೀವು ಓದೋಕ್ಕೆ ರೆಡಿ ಆಗಿ ಅಷ್ಟೇ. ನೋಡಿ, ಒಳ ಮೀಸಲಾತಿ ವಿಷಯ ಇರುವ ಕಾರಣದಿಂದಾಗಿ ಸರ್ಕಾರ ನೇಮಕಾತಿ ಪ್ರಾಧಿಕಾರಕ್ಕೆ ಯಾವುದೇ ನೇಮಕಾತಿಯನ್ನ ಹೊರಡಿಸಬೇಡ್ರಿ, ಒಳ ಮೀಸಲಾತಿ ಮುಗಿತನ ಅಂತ ಹೇಳಿದ್ರು. ಆದ್ರ ಈಗ ಆ ವಿಷಯ ಮುಗ್ದೈತಿ. ನೇರ ನೇಮಕಾತಿ ವೇಳೆ ಅನುಸರಿಸಬೇಕಾದ ಪರಿಷ್ಕೃತ ಮೀಸಲಾತಿ ರೋಸ್ಟರ್ ನಿಗದಿಪಡಿಸಲಾಗಿದ್ದು, ಓಕೆ, ಆಲ್ರೆಡಿ ಎಲ್ಲ ರೆಡಿ ಮಾಡ್ಯಾರ. ಪೊಲೀಸ್ ಇಲಾಖೆಯಲ್ಲಿ ನಾಲ್ಕು ಸಾವಿರದ ಮೂರ್ನೂರ ನಲವತ್ತಾರು ಹುದ್ದೆಗಳ ಭರ್ತಿಗೆ ಸಿದ್ಧತೆಯನ್ನ ಆರಂಭಗೊಂಡಿದೆ. ಕೆಲವೊಂದಿಷ್ಟು ಜನ ವಿಡಿಯೋ ಕೆಳಗಡೆ ನೀವು ಕಮೆಂಟ್ ಹಾಕ್ಬೋದು, ಸರ್ ಇದು ಎರಡ್ ಸಾವಿರದ ಇಪ್ಪತ್ತೈದರೊಳಗೆ ಆಗುದೇ ಇಲ್ಲ, ಅದು ಇಲ್ಲ, ಇದು ಇಲ್ಲ. ಸಿ, ನಿಮಗೆ ನೆಗೆಟಿವ್ ಇದ್ದವ್ರಿಗೆ ಏನು ಮಾಡೋಕ್ಕಾಗೋದಿಲ್ಲ ಗೈಸ್. Be positive. ನಿಮಗೆ ಜನವರಿ ಒಳಗೆ ಎಕ್ಸಾಮ್ ಆದರೂ ಕೂಡ ಪಾಸ್ ಆಗೋ ಕೆಪಾಸಿಟಿ ಇದೆಯಾ? I am openly asking you. ಇಲ್ಲ, ನೀವು ಸ್ಟ್ರಾಟಜಿ ಯೂಸೇ ಮಾಡಂಗಿಲ್ಲ. ನಿಮ್ಗೆ ಇಮಿಡಿಯೇಟ್ಲಿ ಕಾಲ್ಫಾರ್ಮ್ ಆಗಬೇಕು, ಅದ್ರೊಳಗೆ ನೀವು ಪಾಸ್ ಆಗೋದಿಲ್ಲ ಅಂತ ಗೊತ್ತೈತಿ, ಆದರೂ ಕೂಡ ಹಿಂಗೆ ಕಮೆಂಟ್ ಮಾಡೋದು. What is the what is the use guys? Sir ಹೆಂಗೆ ಓದ್ಬೋದು, ಏನು ಮಾಡ್ಬೋದು, ವಿಡಿಯೋ ಮಾಡ್ರಿ ಅಂತ ಹೇಳ್ರಿ. ಆಲ್ರೆಡಿ ಪಿ ಸಿ ಎಕ್ಸಾಮ್ಗೆ ಏನೇನು ಓದಬೇಕು, ಏನೇನು ಮಾಡಬೇಕು ಅಂತ ನಾನು ಹೇಳಿದ್ದೀನಿ, ವಿಡಿಯೋ ಮಾಡಿದ್ದೀನಿ. ಓಕೆ, ಸೊ ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ರಿ. ನೀವು ಅದನ್ನ ಮಾಡಂಗಿಲ್ಲ, ಅದನ್ನ ಬಿಟ್ಟು ನೀವು ನೆಗೆಟಿವ್ ಇರೋದಲ್ಲದೆ ಮಂದಿ ಮ್ಯಾಗೂ ನೆಗೆಟಿವ್ ಹಾಕ್ತೀರಿ, ಆ ಥರ ಮಾಡಕ್ಕೆ ಹೋಗ್ಬೇಡ್ರಿ. ಕರ್ನಾಟಕ ಪೊಲೀಸ್ ಇಲಾಖೆಯಲ್ಲಿ ವಿವಿಧ ಹಂತದ ಸಿಬ್ಬಂದಿಯನ್ನು ಒಳಗೊಂಡು ಒಟ್ಟು ಒಂದು ಲಕ್ಷದ ಹನ್ನೊಂದು ಸಾವಿರದ ಮೂರ್ನೂರ ಮೂವತ್ತು ಮಂಜೂರಾದ ಹುದ್ದೆಗಳಿಗೆ ಗಳಿವೆ. ಅದರ ಪೈಕಿ ಹದಿನೆಂಟು ಸಾವಿರದ ಐದುನೂರ ಎಂಬತ್ತೊಂದು ಹುದ್ದೆಗಳು ಖಾಲಿವೆ. ಓಕೆ, ಹೀಗಾಗಿ ಕರ್ತವ್ಯದಲ್ಲಿರುವಂಥ ಸಿಬ್ಬಂದಿ ಹಾಗೂ ಅಧಿಕಾರಿಗಳ ಮೇಲೆ ಒತ್ತಡ ಸೃಷ್ಟಿಯಾಗಿದೆ. ತಕ್ಷಣವೇ ಕೆಲವು ಹುದ್ದೆಗಳನ್ನಾದರೂ ನೇರ ನೇಮಕಾತಿ ಮೂಲಕ ಭರ್ತಿ ಮಾಡಿಕೊಂಡು ಸಿಬ್ಬಂದಿ ಮೇಲಿನ ಒತ್ತಡವನ್ನು ಕಡಿಮೆ ಮಾಡಲಿಕ್ಕೆ ಇಲಾಖೆ ಮುಂದಾಗಿದೆ. ಅರ್ಥ ಆಯ್ತು? ಅವ್ರಿಗೆ ಬಹಳನೇ ಅವಶ್ಯಕತೆ ಇದೆ ಆ್ಯಂಡ್ ನಿಮಗೂ ಅಷ್ಟೇ ಅವಶ್ಯಕತೆ ಐತಿ, ನನಗೆ ಗೊತ್ತೈತಿ. ಓಕೆ, ಈ ಸಂಬಂಧ ನೇಮಕಾತಿ ವಿಭಾಗದ ಹೆಚ್ಚುವರಿ ಪೊಲೀಸ್ ಮಹಾನಿರ್ದೇಶಕರಿಗೆ ಪತ್ರ ಬರೆದಿರುವ ರಾಜ್ಯ ಪೊಲೀಸ್ ಮಹಾನಿರ್ದೇಶಕರು ಎಂ ಎ ಸಲೀಂ. ನಾನು ಈ ಪತ್ರನ ಆಲ್ರೆಡಿ ಎರಡು ದಿನದ ಹಿಂದೆನೇ ನಿಮ್ಗೆ ತೋರಿಸಿದ್ದೀನಿ. ಒಳ ಮೀಸಲಾತಿ ಜಾರಿಗೆ ಬಂದಿರುವ ಕಾರಣ ಹುದ್ದೆಗಳನ್ನು ಮರು ಹಂಚಿಕೆ ಮಾಡಿ ಆ ಪಟ್ಟಿಯಲ್ಲಿ ನೇಮಕಾತಿ ವಿಭಾಗಕ್ಕೆ ರವಾನಿಸಿದ್ದಾರೆ. ಆಲ್ರೆಡಿ ಕಳ್ಸ್ಯಾರ. ಹಾ, ನೋಟಿಫಿಕೇಶನ್ ಅಪ್ಲಿಕೇಶನ್ ಹಾಕುದು ಇನ್ನೇನು ಬಂದೇ ಬರ್ತೈತಿ. ಓಕೆ, ಸದ್ಯಕ್ಕೆ ಯಾವ್ಯಾವ ಪೋಸ್ಟ್ ಇಮ್ಮಿಡಿಯೇಟ್ಲಿ ಯಾವ್ಯಾವ ಪೋಸ್ಟ್ ಕಾಲ್ಫಾರ್ಮ್ ಮಾಡ್ತಿದ್ದಾರೆ ನೋಡಿ. Detective P S I, detective sub inspector ಪೋಸ್ಟ್ಗಳು ಖಾಲಿ ಇದಾವೆ. ಪರ್ಟಿಕ್ಯುಲರ್ಲಿ ಈ ಕ್ರಿಮಿನಾಲಜಿ ಎಲ್ಲ ಬ್ಯಾಕ್ಗ್ರೌಂಡ್ ಯಾರಿದ್ದೀರಿ ಅವ್ರಿಗೆ ಇದು ಹೇಳಿ ಮಾಡಿಸಿದಂಥ ಜಾಬು. ಸಶಸ್ತ್ರ police constable and civil police constable, ವಿಶೇಷ ಸಶಸ್ತ್ರ ಪೊಲೀಸ್ ಕಾನ್ಸ್ಟೇಬಲ್, ಕರ್ನಾಟಕ ರಾಜ್ಯ ಕೈಗಾರಿಕಾ ಭದ್ರತಾ ಪಡೆಗಳ ನೇಮಕಾತಿ ಮಾಡಿಕೊಳ್ಳಲಾಗ್ತಾ ಇದೆ. ಕಲ್ಯಾಣ ಕರ್ನಾಟಕ ಮತ್ತು ಕಲ್ಯಾಣ ಕರ್ನಾಟಕೇತರ ವಿಭಾಗದ ಹುದ್ದೆಗಳಿಗೆ ಮರು ಹಂಚಿಕೆಯನ್ನ ಆಲ್ರೆಡಿ ಮಾಡಿ ಕಳಿಸಿದ್ದಾರೆ. ಇದನ್ನ ಎಲ್ಲ ತೋರಿಸಿ ನಿಮ್ಗೆ ಆಲ್ರೆಡಿ ಮತ್ತೊಂದು ಸಾರ್ತಿ ತೋರಿಸ್ತೀನಿ. ನಾಲ್ಕು ಸಾವಿರದ ಒಂದು ನೂರ ಹದಿನೈದು ಹುದ್ದೆಗಳ ನೇಮಕಾತಿಗೆ ಇಲಾಖೆ ಮುಂದಾಗಿತ್ತು. ಎರಡ್ ಸಾವಿರದ ನಾ ಇಪ್ಪತ್ನಾಲ್ಕರೊಳಗೂ ಇದು ಮುಂದಾಗಿತ್ತು. ಬಟ್ ಒಳ ಮೀಸಲಾತಿಯಿಂದಾಗಿ ಯಾವುದೇ ನೇಮಕಾತಿ ಹೊರಡಿಸಬ್ಯಾಡ್ರಿ ಅಂತ ಹೇಳಿದ್ರು, ಅದಕ್ಕೆ ಬಿಟ್ಟಿದ್ರು. ಇಲ್ಲಿ ಇನ್ನೊಂದು ಕ್ಲಾರಿಫಿಕೇಶನ್ ಕೊಡ್ತೀನ. ನಿನ್ನೆ ಭಾಳ ಜನ ನನಗೆ ಕ್ವಶನ್ ಕೇಳ್ತಾ ಇದ್ರಿ, ಸರ್ ಈಗ ಎರಡ್ ಸಾವಿರದ ಎಂಟುನೂರು ಪೋಸ್ಟ್ಗಳ ಲೈಕ್ ಎಕ್ಸಾಮ್ ಮುಗ್ದಿದಾವೆ, ಆ ಎಕ್ಸಾಮ್ ಮುಗಿದು ಈ ಒಂದು ರಿಸಲ್ಟ್ಗೆ ವೇಟ್ ಮಾಡ್ತಿದೀವಿ, ಬಟ್ ಒಳ ಮೀಸಲಾತಿ ಸಂಬಂಧ ಅವಕರ್ನೆಲ್ಲ ಕ್ಯಾನ್ಸಲ್ ಮಾಡಂತ ಹೇಳ್ಯಾರಲ್ರಿ, ನಿನ್ನೆ ಒಂದು ನೋಟಿಫಿಕೇಶನ್ ಹರಿದಾಡಕತ್ತಿತ್ತಲ್ರಿ ಅಂದ್ರ, ನೋ ಗೈಸ್, ರಾಜ್ಯ ಪತ್ರದೊಳಗೆ ಏನ್ ಬಂದೈತ್ಲ ಅದನ್ನಷ್ಟೇ ನಂಬ್ರಿ. ಉಳ್ಕಿದವರು ಯಾರೋ ಮಿನಿಸ್ಟರ್ ಕೊಟ್ಟಾರ, ಅಪ್ಲಿಕೇಶನ್ ಕೊಟ್ಟಾರ, ಅದು ಕರೆ ಆಗುದಿಲ್ಲ. ಅದನ್ನ ಗೆಜೆಟೆಡ್ ಒಳಗೆ ಹೊರಡಿಸ್ಬೇಕು. ಗೆಜೆಟೆಡ್ ಒಳಗೆ ಮೊನ್ನೆ ಹೊರಡಿಸಿದ್ನ ವಿಡಿಯೋ ಮಾಡಿ ಹೇಳಿನಿ. ಏನು ಹೊರಡಿಸ್ಯಾರ? ಎರಡ್ ಸಾವಿರದ ಇಪ್ಪತ್ನಾಲ್ಕರೊಳಗೆ ಯಾವ ನೇಮಕಾತಿಗಳನ್ನ ಮಾಡ್ಯಾರ ಅದಕ್ಕೆ ಒಳ ಮೀಸಲಾತಿ ಅಪ್ಲಿಕೇಬಲ್ ಆಗುದಿಲ್ಲ. ಎರಡ್ ಸಾವಿರದ ಇಪ್ಪತ್ತೈದು ಇನ್ನು ಮ್ಯಾಗಿಂದ ಏನು ಹೊಸ ನೋಟಿಫಿಕೇಶನ್ ಬರ್ತಾವಲ್ಲ ಅದಕ್ಕಷ್ಟೇ ಒಳ ಮೀಸಲಾತಿ ಅಪ್ಲೈ ಆಕೈತೆ ಅಂತ ಸರ್ಕಾರ ಕ್ಲಿಯರ್ಲಿ ಹೇಳೈತಿ. ಗೆಜೆಟೆಡ್ ಒಳಗೆ ಬಂದಿದ್ದು ಫೈನಲ್. ಓಕೆ, ಅದು ಅದನ್ನ ನಂಬ್ರಿ, ಅದ್ರ ಮೇಲೆ ನಂಬಿಕೆ ಇಡ್ರಿ ಅಂತ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ. ಓಕೆ, ನೋಡಿ, ಪೊಲೀಸ್ ಸಂಶೋಧನೆ ಮತ್ತು ಅಭಿವೃದ್ಧಿ ವಿಭಾಗ ಪ್ರತಿ ವರ್ಷ ಎಲ್ಲ ರಾಜ್ಯ ಮತ್ತು ಕೇಂದ್ರಾಡಳಿತ ಪ್ರದೇಶಗಳಲ್ಲಿ ಕರ್ತವ್ಯ ನಿರ್ವಹಿಸುತ್ತಿರುವ ಪೊಲೀಸರ ಮಾಹಿತಿಯನ್ನು ಪ್ರಕಟಿಸುತ್ತದೆ. ಎಷ್ಟೆಷ್ಟಿದ್ದಾರೆ ಆ ಪ್ರಕಾರ ರಾಜ್ಯದಲ್ಲಿ ಒಂದು ಲಕ್ಷ ಜನರಿಗೆ ನೂರ ಅರವತ್ತೈದು ಪೊಲೀಸರಷ್ಟೇ ಇದ ಕೆಲಸ ಮಾಡ್ತಿದ್ದಾರೆ. ಅದಕ್ಕೇನೆ ಪೊಲೀಸ್ ಇಲಾಖೆಯೊಳಗೆ ರಜೆನೂ ಇಲ್ಲ, ಏನೂ ಇಲ್ಲ. ಅವರು ಇವತ್ತು ಮಾನಸಿಕ ರೋಗದಿಂದನೂ ಕೂಡ ಬಳಲ್ತಿದ್ದಾರೆ ಭಾಳ ಜನ. ಎದಕ್ಕಂದ್ರೆ ರಜೆನೇ ಕೊಡೋದಿಲ್ಲ. ಯಾಕೆ? ಉಳ್ಕಿದ ಪೊಲೀ ಉಳ್ಕಿದ್ದ ಡಿಪಾರ್ಟ್ಮೆಂಟ್ ಒಳಗೆ ಕೊಡ್ತಾರೆ. ಇದನ್ನು ನಾನು ಹಿಂದಿನ ವಿಡಿಯೋದೊಳಗೆ ಹೇಳಿದಾಗ ಒಬ್ಬರು ಕಮೆಂಟ್ ಮಾಡಿದರು, ಅವತ್ತೇನ್ರ ರಜೆ ಕೊಟ್ಟಿದ್ದಿನ ಮರ್ಡರ್ ಆದ್ರೆ ಅಲ್ಲೇನು ಹೋಗಿ ನೀ ಕೆಲಸ ಮಾಡ್ತೀಯನಪ್ಪ ಅಂಥೇಳಿ ಒಬ್ಬ ಹುಡುಗ ಯಾರೋ ಕಮೆಂಟ್ ಮಾಡಿದ. ಬಟ್ ಅರ್ಥನೇ ಮಾಡ್ಕೊಳ್ಳೋದಿಲ್ಲ, ಮೈಂಡ್ಲೆಸ್ ಪೀಪಲ್. ನಾನು ರಜೆ ಕೊಡಬೇಕು ಅಂದರೆ ಪೊಲೀಸ್ ಸ್ಟೇಷನ್ ಮುಚ್ಚಿ ರಜೆ ಕೊಡಬೇಕು ಅಂತ ಹೇಳಿಲ್ಲ. ಅವ್ರ ಜಾಗದೊಳಗೆ ಬೇರೆಯವ್ರಿಗೆ ಡ್ಯೂಟಿ ಹಾಕಿ ಒಂದಿನ ಹಿಂಗೆ ಅಲ್ಟರ್ನೇಟ್ ಮಾಡಿ ರಜೆ ಕೊಡಬೇಕು ಅಂತ ಹೇಳಿದ್ದು. ಒಟ್ಟ ಅದ್ರ ಬಗ್ಗೆ ವಿಚಾರಣೆ ಮಾಡಂಗಿಲ್ಲ. ಹಾಂ ಹಂಗೆ ಹಿಂಗೆ ಅಂತ ಅನ್ನೋಕೆ ಶುರು ಮಾಡೋದು. ವೈ ಅಂತ ಅರ್ಜೆಂಟ್ ಏನಿರ್ತದೆ, ಇನ್ಫಾರ್ಮೇಷನ್ ಕೊಡಾತದ, ಅದನ್ನು ತಿಳ್ಕೊಳಕ್ಕಾಗೋದಿಲ್ಲ. ಅಖಿಲ ಭಾರತ ಮಟ್ಟದಲ್ಲಿ ಒಂದು ಲಕ್ಷ ಜನರಿಗೆ ನೂರ ತೊಂಬತ್ತಾರು ಪೊಲೀಸರಿದ್ದಾರೆ ಗೈಸ್. ನಮ್ಮ ನಮ್ಮ ರಾಜ್ಯದೊಳಗೆ ಕಡಿಮೆ ಇದಾರಿಲ್ಲೋ, ನೂರ ತೊಂಬತ್ತಾರು ಇದ್ರೂ ಅಲ್ಲಿ ಪ್ರಾಬ್ಲಮ್ ಆಗ್ತಾ ಇದೆ. ಉತ್ತರ ಭಾರತದ ಕೆಲವು ರಾಜ್ಯಗಳಲ್ಲಿ ಜನಸಂಖ್ಯೆ ಅನುಗುಣವಾಗಿ ಪೊಲೀಸರಿದ್ದಾರೆ. ಸೊ ಎದಕ್ಕಂದ್ರೆ ಉತ್ತರ ಭಾರತದೊಳಗೆ ಅವಶ್ಯಕತೆ ಇದೆ guys. Karnataka people are very good, okay, decent people. So ಅದಕ್ಕೆ ಬೇ ನಮ್ಮ ಫ್ರೆಂಡ್ಸ್ ಹೇಳ್ತಿರ್ತಾರೆ, ನನ್ನ ಫ್ರೆಂಡ್ಸು, ಬೇರೆ ರಾಜ್ಯದೊಳಗೆ I P S ಆಗೋದು ಒಂದೇ, ಕರ್ನಾಟಕದೊಳಗೆ ಸಿವಿಲ್ ಪಿ ಎಸ್ ಐ ಆಗೋದು ಒಂದೇ. Because ಜನ ಹಂಗಿದ್ದಾರೆ, ಒಂಥರ ಚೆನ್ನಾಗಿರುತ್ತೆ ಅಂತಾನೆ ಅವರ ಫೀಲಿಂಗ್ ಇದೆ ಗೈಸ್ ಅಂತ ಪೊಲೀಸ್ ಇಲಾಖೆಗಳು ಹೇಳಿದವೆ. ಸಿಬ್ಬಂದಿ ಕೊರತೆಯ ಕಾರಣಕ್ಕಾಗಿ ವಾರದ ರಜೆಯನ್ನು ಕೂಡ ತ್ಯಾಗ ಮಾಡಿ ಕೆಲಸ ಮಾಡಬೇಕಾದ ಅನಿವಾರ್ಯತೆ ಸೃಷ್ಟಿಯಾಗಿದೆ. ನೀವೆಲ್ಲರೂ ಜಾಬ್ ಸಿಕ್ಕರೆ ಸಾಕು, ನಾ ಕೆಲಸ ಮಾಡಕ್ಕೆ ರೆಡಿ ಅದೀನಿ ಅಂತಂದಿರಲ್ಲೋ ಗೈಸ್, ಕೆಲಸದೊಳಗೆ ಯಾರದಾರ ಅವ್ರಿಗೆ ರಜೆ ಸಿಕ್ಕರೆ ಸಾಕಾಗೈತಿ. This is what life, ಹಿಂಗೆ ಇರ್ತೈತಿ. ಓಕೆ, ರಾಷ್ಟ್ರೀಯ ಸಾಮಾಜಿಕ ನ್ಯಾಯದಳ ರಾಷ್ಟ್ರೀಯ ಅಧ್ಯಕ್ಷ ಆರ್ ಸ್ಕಂದ ಶರತ್ ಅವರು ಹೇಳಿದ್ದಾರೆ, ಕೆಲವು ತಿಂಗಳ ಹೇಳಿ ಸಲ್ಲಿಸಿದ್ದ ಮನವಿ ಆಧರಿಸಿ ಪೊಲೀಸ್ ಸಿಬ್ಬಂದಿಗಳಿಗೆ ಮೂರು ಪಾಳ್ಯದಲ್ಲಿ ಕೆಲಸವನ್ನ ಮಾಡಲಿಕ್ಕೆ ಅವಕಾಶ ಕೊಡಬೇಕು ಅಂತ. ಬಟ್ ಇದನ್ನು ಇಂಪ್ಲಿಮೆಂಟ್ ಮಾಡಿಲ್ಲ ಗೈಸ್, ಇನ್ನು ಮಾಡಬೇಕು ಅಂತ ನನಗೂ ಅನಿಸುತ್ತೆ. ಪೊಲೀಸರು ಕೂಡ ಮನುಷ್ಯರೇ. ಆಮೇಲೆ ಅವ್ರಿಗೆ ರಜೆ ಕೊಡಲಿಲ್ಲ, ಆಮೇಲೆ ಹೆಂಗೆ ಬೇಕಾದಂಗೆ ಅವ್ರನ್ನ ದುಡ್ಸಾಕತ್ರೆ ಯಾರೇ ಸಿಗ್ತಾರಲ್ಲ ಅವ್ರ ಕೈಯಾಗ ಅವ್ರನ್ನ ಅವರು ಬಡಿಯಾಕೆ ಶುರು ಮಾಡ್ತಾರೆ, ಅಥವಾ ಅವರ ಬಿಹೇವಿಯರ್ ಒಳಗೆ ಚೇಂಜ್ ಆಗುತ್ತೆ. ಆ್ಯಂಡ್ ಎಲ್ಲರೂ ಆರಾಮಿದ್ದಾರೆ, ನಾನು ನೋಡಿ ಎಷ್ಟು ಕೆಲಸ ಮಾಡ್ತೀನಿ ಅನ್ನುವಂಥ ಭಾವನೆ ಯಾರಿಗೂ ಬರಬಾರ್ದು ಅಂತ ನನಗನ್ಸುತ್ತೆ. ಆ್ಯಂಡ್ ಪೊಲೀಸರಿಗೂ ಕೂಡ ರಜೆ ಕೊಡಬೇಕು, ಬಟ್ ಪಾಳೆಯ ಮೇಲೆ ಮೂರು ಮೂರು ಶಿಫ್ಟ್ ಮೇಲೆ ಅವರಿಗೆ ಕೆಲಸ ಮಾಡಿದರೆ ಪ್ರೊಡಕ್ಟಿವಿಟಿ ಕೂಡ ಜಾಸ್ತಿ ಆಗುತ್ತೆ ಅಂತ ನನಗನ್ಸುತ್ತೆ. ಇನ್ನೊಂದು ಖುಷಿಯ ವಿಚಾರ, ಲಾಸ್ಟ್ ವಿಡಿಯೋದೊಳಗೂ ನಾನು ಹೇಳಿದೆ, ಕ್ರೀಡಾ ಮೀಸಲಾತಿ ಸೇರಿ ಸಂಬಂಧಿಸಿದ ಘಟಕಗಳಿಂದ ವರ್ಗೀಕರಣದ ಮಾಹಿತಿ ಪಡೆದು ಹುದ್ದೆಗಳ ಭರ್ತಿಗೆ ಪ್ರಕ್ರಿಯೆ ಆರಂಭಿಸಲಾಗಿದೆ. ಕ್ರೀಡಾ ಮೀಸಲಾತಿಗೂ ಕೂಡ ಈ ಈ ಬಾರಿ ಮೂರು ಪರ್ಸೆಂಟ್ ಏನು ಕೊಡ್ತೀನಿ ಅಂತ ಹೇಳಿದ್ದಾರೆ, ಅದನ್ನು ಕೂಡ ಶೀಘ್ರದಲ್ಲೇ ಅಜಿಗು ಅಧಿಸೂಚನೆಯನ್ನು ಪ್ರಕಟಿಸಲಾಗಲಿದೆ ಅಂತ ಕೂಡ ಹೇಳ್ತಿದ್ದಾರೆ. ಸೊ ಇಷ್ಟು ಗ್ಯಾರಂಟಿ ಕೊಡ್ತಿದ್ದಾರೆ ಡಿಪಾರ್ಟ್ಮೆಂಟಿಂದ. ನೀವು ಕೂಡ ಓದೋದನ್ನು ಇನ್ಕ್ರೀಸ್ ಮಾಡಿ ಗೈಸ್. ಸಶಸ್ತ್ರ ಪೊಲೀಸ್ ಕಾನ್ಸ್ಟೇಬಲ್ ಹುದ್ದೆಗಳ ಹಂಚಿಕೆ ಯಾವ್ಯಾವ ರಾಜ್ ಯಾವ್ಯಾವ ಜಿಲ್ಲೆಗಳೊಳಗೆ ಎಷ್ಟೆಷ್ಟು ಹುದ್ದೆಗಳಿದಾವೆ ಇದನ್ನು ನೀವು ನೋಡ್ಬೋದು. ಇದನ್ನು ನಾನು ಗ್ರೂಪ್ ಒಳಗೆ, ನಮ್ಮ ಟೆಲಿಗ್ರಾಮ್ ಗ್ರೂಪ್ ಯಾರ್ಯಾರೆಲ್ಲ ಇನ್ನೂ ಜಾಯಿನ್ ಆಗಿಲ್ಲ ಜಾಯಿನ್ ಆಗ್ರಿ. ಟೆಲಿಗ್ರಾಮಲ್ಲಿ ಹೋಗಿ Kanamadi K A N A M A D I Kanamadi I A S and K A S ಅಂತ ಟೆಲಿಗ್ರಾಮ್ ಗ್ರೂಪ್ ಇದೆ. ಇದ್ರ ಎಲ್ಲ Update ಇಮಿಡಿಯೇಟ್ಲಿ ನಾನು ಗ್ರೂಪ್ ಒಳಗೆ ಹಾಕಿರ್ತೀನಿ. ಪೊಲೀಸ್ ಡಿಪಾರ್ಟ್ಮೆಂಟ್ ಅಷ್ಟೇ ಅಲ್ಲ, ಎಲ್ಲದ್ರದ್ದು ಕೆ ಪಿ ಎಸ್ ಸಿ ಆಗಿರ್ಬೋದು, ಯಾವುದೇ ಡಿಪಾರ್ಟ್ಮೆಂಟ್ Update ಬಂದರೂ ಹಾಕ್ತೀನಿ. Kanamadi I A S and K S ಆ ಒಂದು ಟೆಲಿಗ್ರಾಮ್ ಗ್ರೂಪ್ಗೆ ಜಾಯಿನ್ ಆಗ್ರಿ ಇವತ್ತೇ. ಆ್ಯಂಡ್ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಒಳಗೆ ಅದರ ಲಿಂಕ್ನು ಹಾಕಿರ್ತೀನಿ, ಈ ಇನ್ಫಾರ್ಮೇಷನ್ ಕೊಡ್ತೀನಿ. Okay, detective P S I ಈ ಸದ್ಯ ನೇಮ್ ನೇರ ನೇಮಕಾತಿಗೆ ರೆಡಿ ಇರುವಂಥ ಹುದ್ದೆಗಳೆಷ್ಟು? Detective P S I total ಇಪ್ಪತ್ತು, ಕಲ್ಯಾಣ ಕರ್ನಾಟಕೇತರ ಹದಿನೈದು, ಕಲ್ಯಾಣ ಕರ್ನಾಟಕ ಐದು. ಓಕೆ, ಸಶಸ್ತ್ರ ಪೊಲೀಸ್ ಕಾನ್ಸ್ಟೇಬಲ್ ಎರಡು ನೂರ ಎಪ್ಪತ್ತೈದು ಕಲ್ಯಾಣ ಕರ್ನಾಟಕ, ಒಂದು ಸಾವಿರದ ಮೂರುನೂರ ಎಪ್ಪತ್ತೈದು ನಾನ್ ಕಲ್ಯಾಣ ಕರ್ನಾಟಕ, ಟೋಟಲ್ ಎಷ್ಟು? ಒಂದು ಸಾವಿರದ ಆರುನೂರ ಐವತ್ತು. ನಾಗರಿಕ ಪೊಲೀಸ್ ಕಾನ್ಸ್ಟೇಬಲ್ ಸಿವಿಲ್ ಆರುನೂರ ಹದಿನಾಲ್ಕು. ಆಮೇಲೆ ವಿಶೇಷ ಸಶಸ್ತ್ರ police constable, this is a huge K S R P. ನಾನು ಇದ್ರ ಸಿಲೆಬಸ್ಸು ಹೇಳೀನಿ, ಇದಕ್ಕೆ ಬುಕ್ ಯಾವ ಓದ್ಬೇಕು ಹೇಳೀನಿ. ಆ ಒಂದು ವಿಡಿಯೋನು ಕೂಡ ನಮ್ಮ ಟೆಲಿಗ್ರಾಮ್ ಗ್ರೂಪ್ ಅಗೇನ್ ಹೇಳತ್ತೀನಿ, Kanamadi I A S and K S, K A N A M A D I ಅಂತ ಟೈಪ್ ಮಾಡಿರಿ, I A S and K S. ಅದ್ರೊಳಗೆ ಆ ವಿಡಿಯೋ ಪೋಸ್ಟ್ ಮಾಡಿರ್ತೀನಿ. ಒಂದು ಸರ್ತಿ ಕೂತು ನೋಡ್ರಿ, ಅದು ಒಂದು ತಾಸಿನ ವಿಡಿಯೋ ಇರ್ಬೋದು. ಆದ್ರೆ ಏನು ಮಾಡಬೇಕು, ಎಕ್ಸಾಮಿಗೆ ಹೆಂಗೆ ಓದಿದ್ರೆ ಪಾಸ್ ಆಕ್ಕಿರಿ, ಯಾವ ಬುಕ್ ರೆಫರ್ ಮಾಡಬೇಕು ಡೀಟೇಲಾಗಿ ಹೇಳೀನಿ, ಅದ್ರ ಉಪಯೋಗ ತಗೊಳ್ರಿ. ಓಕೆ, ಅದು ಆದಮೇಲೆ ಕರ್ನಾಟಕ ರಾಜ್ಯ ಕೈಗಾರಿಕಾ ಭದ್ರತಾ ಪಡೆಯೊಳಗೆ ಪೊಲೀಸ್ ಪೋಸ್ಟ್ಗಳು ಕಲ್ಯಾಣ ಕರ್ನಾಟಕಕ್ಕೆ ಅದಾವೆ ನೋಡ್ರಿ ಗೈಸ್, ಮೂರ್ನೂರ ನಲ್ವತ್ತು ಪೋಸ್ಟ್ಗಳು ಅದಾವೆ. ಓಕೆ, ಕಲ್ಯಾಣ ಕರ್ನಾಟಕ ಮಜಾ ಮಾಡ್ರಿ ಹುಡುಗರೆ. ಆಮೇಲೆ ಇದನ್ನ ಬಿಟ್ಟು ಟೋಟಲ್ ಪಿ ಎಸ್ ಐ ಹುದ್ದೆಗಳು ಖಾಲಿ ಇರುವಂಥ ಇರುವಂಥ ಒಂದು ಹುದ್ದೆಗಳು ಅಂದರೆ ಟೋಟಲ್ ನಾಲ್ಕುನೂರ ಅರವತ್ತೆಂಟು ಸಿವಿಲ್ ಪಿ ಎಸ್ ಐ ಹುದ್ದೆಗಳು ಖಾಲಿ ಇದ್ದಾವೆ. ಆ್ಯಂಡ್ ಎ ಎಸ್ ಐ ಇವೆಲ್ಲ ಓವರ್ ಆಲ್ ಪೊಲೀಸ್ ಡಿಪಾರ್ಟ್ಮೆಂಟ್ ಒಳಗೆ ಆರುನೂರ ಹದಿನೈದು ಪಿ ಎಸ್ ಐನ ಹಂತ ಹಂತವಾಗಿ ರಿಕ್ರೂಟ್ಮೆಂಟ್ ಮಾಡ್ಕೋತೀನಿ ಅಂತ ಆಲ್ರೆಡಿ ಹೇಳಿದ್ದಾರೆ ಸರ್ಕಾರದವರು. So everything is coming up and ನೀವು ಕೂಡ ಗೆಟ್ ರೆಡಿ ಗೈಸ್. ಆ್ಯಂಡ್ ನಿಮಗೂ ಕೂಡ ಇವೆಲ್ಲ ಉಪಯೋಗ ಆಗ್ತವೆ. ಆ್ಯಂಡ್ ನೀವು ಜಾಬ್ ಬೇಕು ಅನ್ನೋರಿಗೆ ನೆಕ್ಸ್ಟ್ ಆರು ತಿಂಗಳಿಂದ ಒಂದು ವರ್ಷ ನೀವು ಕರೆಕ್ಟಾಗಿ ಸರಿಯಾಗಿ ಮೆಂಟರ್ ಕಡೆ ಹೋಗಿ ಅವ್ರು ಹೇಳ್ದಂಗೆ ನೀವು ಪ್ರಾಕ್ಟೀಸ್ ಮಾಡಿದರೆ I am sure you will also get success. ಧಾರವಾಡದೊಳಗೆ ನಿಮಗೆ ಇಂಥ ಒಂದು ವ್ಯವಸ್ಥೆನ ನಾನು ಪ್ರೊವೈಡ್ ಮಾಡ್ತಾ ಇದ್ದೀನಿ. ನಿಮಗೆ ಆನ್ಲೈನ್ ಕ್ಲೋಸ್ ಕ್ಲಾಸಸ್ ಕೂಡ ಇದ್ದಾವೆ. ಆನ್ಲೈನ್ ಮತ್ತು ಆಫ್ಲೈನ್ ಕ್ಲಾಸ್ಗಳನ್ನು ಉಪಯೋಗ ಮಾಡಿಕೊಡ್ರಿ. ಐವತ್ತು ಪ್ರಬಂಧಗಳ ನಮ್ಮ ಪುಸ್ತಕ ಕೂಡ ನಿಮಗೆ ಲಭ್ಯವಿದೆ ಗೈಸ್, ಇದರ ಉಪಯೋಗವನ್ನು ತಗೊಳ್ರಿ. And it is going to be game changer. ಯಾರ್ಯಾರ ಡಿಟೆಕ್ಟಿವ್ ಪಿ ಎಸ್ ಐಗೆ ಓದ್ತಾ ಇದ್ದೀರಿ, ತಪ್ಪದೇನೆ ಈ ಒಂದು ಪುಸ್ತಕವನ್ನು ಆರ್ಡರ್ ಮಾಡಿಕೊಡ್ರಿ ಇವತ್ತೇನೆ. ನಿಮಗೆ ಐವತ್ತು ಪ್ರಬಂಧ ಸಿಗ್ತವೆ, ಇನ್ಕ್ಲೂಡಿಂಗ್ ಒಳ ಮೀಸಲಾತಿ. ಓಕೆ, ಇನ್ಕ್ಲೂಡಿಂಗ್ ನಿಮಗೆ ಒಳ ಮೀಸಲಾತಿ ಪ್ರಬಂಧ ಕೂಡ ಇದರೊಳಗೆ ಸಿಗುತ್ತೆ. ಆ್ಯಂಡ್ ನಿಮಗೆ ಅದನ್ನು ಕೂಡ ತೋರಿಸ್ತೀನಿ ನಾನು. ಆಮೇಲೆ ಯಾರ್ಯಾರೆಲ್ಲ ಪಿ ಎಸ್ ಐ ಎಕ್ಸಾಮ್ಗೆ ಓದಾತಿರಲ್ಲ, ಆನ್ಲೈನ್ ಒಳಗೆ ನಮ್ಮ ಆ್ಯಪ್ ಇದೆ, ಅದ್ರ ಹೆಸರು ಬಂದ್ಬಿಟ್ಟು ಇಲ್ಲಿ ಬರೀತೀನಿ ನೋಡ್ರಿ guys, Kanamadi, K A N A M A D I, Kanamadi institute. Okay ಅಂತ ನೀವು ಗೂಗಲ್ ಪ್ಲೇ ಸ್ಟೋರ್ ಒಳಗೆ ಹೋದ ಹೊಡೆದ್ರೆ ನಮ್ಮ ಆ್ಯಪ್ ಸಿಗುತ್ತೆ. ಇದನ್ನು ಡೌನ್ಲೋಡ್ ಮಾಡಿಕೊಂಡು ಪಿ ಎಸ್ ಐ ಎಕ್ಸಾಮ್ ಓದ್ತಾ ಇರೋರು ಪೇಪರ್ ಒನ್ಗೆ ನೀವು ಇವತ್ತೇ ಅಡ್ಮಿಷನ್ ತಗೊಳ್ರಿ. ನಿನ್ನೆ ತಾನೇ ನಾನು ಕ್ಲಾಸಸ್ನ ಶುರು ಮಾಡಿದ್ದೀನಿ. ಓಕೆ, ಇನ್ನು ಪೇಪರ್ ಟೂಗೆ ಆದಷ್ಟು ಬೇಗ subject wise subject wise test ಸೀರೀಸ್ನ ನಾನು ಲಾಂಚ್ ಮಾಡ್ತೀನಿ. ಸಬ್ಜೆಕ್ಟ್ ವೈಸ್ ಹೆಂಗಿರುತ್ತೆ, ನಿಮಗೆ ಹತ್ತು ಟಾಪಿಕ್ ಕೊಡುತ್ತೆ, ಒಂದು ವಾರ ಅದನ್ನು ಓದಬೇಕು, ಅದ್ರ ಮೇಲೆ ನೀವು ಎಕ್ಸಾಮ್ ಬರಿಬೇಕು. ಆದಷ್ಟು ಬೇಗ ಇದನ್ನು ಲಾಂಚ್ ಮಾಡ್ತೀನಿ. ಪಿ ಸಿ ಎಕ್ಸಾಮಿಗೆ ಏನು ಮಾಡ್ತೀರಿ ಸರ್ ಅಂದರೆ, ಎಸ್, ಕಾಲ್ಪಮ್ ಆದಮೇಲೆ ಒಂದು ಟೆಸ್ಟ್ ಸೀರೀಸ್ ನಿಮಗೆ ಡೆಫಿನೆಟ್ಲಿ ನಾನು ಕೊಡ್ತೀನಿ. ಆ ಟೆಸ್ಟ್ ಸೀರೀಸ್ ನಿಮಗೆ ಉಪಯೋಗ ಆಗುತ್ತೆ. ಈಗ ಪಿ ಎಸ್ ಐ ಯಾರ್ಯಾರು ಓದ್ತಿದ್ರಿ ಈ ಕ್ಲಾಸ್ಗೆ ನೀವು ಜಾಯ್ನ್ ಆಗ್ಬೋದು. ಆಫ್ಲೈನ್ ಬಂದು ಯಾರ್ಯಾರು ಜಾಯ್ನ್ ಆಗೋರಿದ್ರಿ, ಆಫ್ಲೈನ್ ಕೂಡ ಪ್ರಾರಂಭವಾಗೈತಿ. ಆದಷ್ಟು ಎರಡೇ ದಿನದೊಳಗೆ ಬಂದು ಜಾಯ್ನ್ ಆಗಿಬಿಡ್ರಿ. ನಿಮಗೆ ಮುಗಿದಂಥ ಸಿಲೆಬಸ್ನ ವಾಪಸ್ ಕವರ್ ಮಾಡಿಕೊಡ್ತೀವಿ ನಾವು. ಎಸ್ಸೆ ಹೇಳ್ತದ, ಇಪ್ಪತ್ತು ಎಸ್ಸೆ ಹೇಳ್ತದ, ಟ್ರಾನ್ಸ್ಲೇಷನ್ ಹೇಳ್ಕೊಡ್ತದ, ಪ್ರಿಸೈಸ್ ಹೇಳ್ಕೊಡ್ತದ. ಪೇಪರ್ ಒನ್ನಿಗೇನು ಐವತ್ತು ಮಾರ್ಕ್ಸ್ ಇತ್ತಲ್ಲ, ಅದನ್ನು ಕಂಪ್ಲೀಟ್ ಆಗಿ ನಾವು ಕವರ್ ಮಾಡಿಕೊಡ್ತೀವಿ. ಆನ್ಲೈನು ಆಫ್ಲೈನು ಎರಡತ್ರೊಳಗೂ ಕವರ್ ಮಾಡಿಕೊಡ್ತೀವಿ. ಧಾರವಾಡದೊಳಗಿರೋರು ಕಲ್ಯಾಣ್ ನಗರದ ಹತ್ತನೇ ಅಡ್ಡ ರಸ್ತೆ ಒಳಗೆ ನಮ್ಮ ಇನ್ಸ್ಟಿಟ್ಯೂಟ್ ಇದೆ, ಅಲ್ಲಿ ಬಂದು ನೀವು ಅಡ್ಮಿಷನ್ ಮಾಡಿ ಆಫ್ಲೈನ್ ಕ್ಲಾಸ್ನ ಅಟೆಂಡ್ ಮಾಡ್ಬೋದು. ಆ್ಯಂಡ್ ಆನ್ಲೈನ್ ಒಳಗಿದ್ದವರು ನಮ್ಮ ಆ್ಯಪ್ನ ಡೌನ್ಲೋಡ್ ಮಾಡಿಕೊಡ್ರಿ, ಆ್ಯಪ್ ಮುಖಾಂತರ ನೀವು ನಮ್ಮ ಕ್ಲಾಸ್ಗೆ ಜಾಯಿನ್ ಆಗ್ಬೋದು. ಓಕೆ, ಎಲ್ಲ ಇನ್ಫಾರ್ಮೇಷನ್ಗೂ ನಮ್ಮ telegram channel ಅದನ್ನು ಕೂಡ ಬರೀತೀನಿ ನೋಡ್ರಿ, Kanamadi, K A N A M A D I, Kanamadi I A S and K S, ಇದು telegram channel ಹೆಸರೈತಿ, ಇದಕ್ಕೂ ಜಾಯ್ನ್ ಆಗ್ರಿ. ಇನ್ನ ಪ್ರಬಂಧ ಪುಸ್ತಕ ನೋಡ್ರಿ, ಇಲ್ಲಿ ಒಳ ಮೀಸಲಾತಿ ಹೋಗೈಸ್, ಒಳ ಮೀಸಲಾತಿ ವಿಷಯ ಐತಲ್ಲ, ಇದನ್ನು ಕೂಡ ಆ್ಯಡ್ ಮಾಡಿದ್ದೀನಿ ನಾನು. ನಿಮಗೆ ಏನ್ ಬೇಕು ಐವತ್ತು ಟಾಪಿಕ್ಸ್ ಇದಾವೆ, ಐವತ್ತು ಟಾಪಿಕ್ಸ್ನ ಆ್ಯಡ್ ಮಾಡಿದ್ದೀನಿ. ಆಮೇಲೆ ಪೇಪರ್ ಒನ್ಗೆ ಪ್ರಬಂಧ ಪುಸ್ತಕ ಈಗ ಕೊಟ್ಟಿದ್ದೀನಿ. ಆಮೇಲೆ ಭಾಷಾಂತರ ಪುಸ್ತಕ ಕೂಡ ಬರುತ್ತೆ. ಸೋಮವಾರ ಮಂಗಳವಾರ ಅಂದ್ರೆ ಭಾಷಾಂತರ ಪುಸ್ತಕನೂ ಬಂದಿರ್ತದ. ಎರಡೂ ನೀವು ತಗೊಂಡ್ಬಿಟ್ರೆ ಅಂದ್ರೆ ಪೇಪರ್ ಒನ್ ಕವರ್. ಓಕೆ, ನೀವು ಬರೀ ಆ ಪುಸ್ತಕಗಳ ಕ್ವಾಲಿಟಿ ನೋಡ್ರಿ, ಆಮೇಲೆ ಡಿಸೈಡ್ ಮಾಡ್ರಿ. English medium essay book ಕೂಡ ಬರ್ತದ, ಹದಿನೈದನೇ ತಾರೀಕುವರೆಗೂ ವೇಟ್ ಮಾಡ್ರಿ, ಪ್ರಿಂಟ್ಗೆಲ್ಲ ರೆಡಿ ಆಗಿದೆ. ಅನೇಕ ವಿದ್ಯಾರ್ಥಿಗಳು ಈ ಪುಸ್ತಕಗಳನ್ನ ಓದಿ ನಮ್ಮ ಕಡೆ ಕ್ಲಾಸ್ನ ತಗೊಂಡು ರ್ಯಾಂಕ್ ಪಡೆದಿದ್ದಾರೆ. ಅದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಅಂದ್ರೆ ಇಲ್ಲೇ ಇದಾವೆ. ಇವನ್ ಇನ್ಕ್ಲೂಡಿಂಗ್ ಫಸ್ಟ್ ರ್ಯಾಂಕ್ ವಿದ್ಯಾರ್ಥಿ, ಫೈವ್ ಫೋರ್ಟಿ ಫೈವ್ ಅಲ್ಲಿ ಫಸ್ಟ್ ರ್ಯಾಂಕ್ ಬಂದಂಥ ವಿದ್ಯಾರ್ಥಿ ಕೂಡ ನಮ್ಮ ವಿದ್ಯಾರ್ಥಿನೇ ಆಗಿದ್ದಾನೆ. ಆ್ಯಂಡ್ ನಿಮಗೆ ಇಂಥ ಕ್ವಾಲಿಟಿ ಪುಸ್ತಕಗಳನ್ನ ಕೊಡ್ತಿದ್ವಿ, ನೀವು ಇವತ್ತೇ ಆರ್ಡರ್ ಮಾಡಬಹುದು. ಇದು ನನ್ನ ನಂಬರ್, ಇದಕ್ಕೆ ನಿಮ್ಮ ಅಡ್ರೆಸ್ಸನ್ನು ಕಳಿಸಿ ಆರ್ಡರ್ ಮಾಡೋದನ್ನು ಮರಿಬೇಡಿ guys. And English medium essay ಪುಸ್ತಕ ಕೂಡ ಬರ್ತಾ ಇದೆ. ಆ್ಯಂಡ್ what not, ಮತ್ತೇನು ಬೇಕು ನಿಮಗೆ? Okay, these all the books are useful for you guys. And ಯಾರು ಆನ್ಲೈನ್ ಒಳಗೆ ತೊಗೋಬೇಕಂತೀರಿ ಇವತ್ತೇ ತೊಗೊಳ್ರಿ. ಪೊಲೀಸ್ ಆಗೋಕ್ಕೆ ಎಲ್ಲ ಸಮಯ ಕೂಡಿ ಬಂದೈತಿ, ನಾವು ಕೂಡ ನಿಮ್ಮ ಜೊತೆಗಿದ್ದೀವಿ. ಸೊ ಆದಷ್ಟು ಬೇಗ ನಿಮಗೆಲ್ಲರಿಗೂ ಕೂಡ ಸಕ್ಸಸ್ ಸಿಗಲಿ ಅಂತ ಕೂಡ ನಾನು ಹಾರೈಸ್ತೀನಿ. ಏನು ಫ್ರೆಂಡ್ಸ್, ರೆಡಿ ಇದ್ದೀರಾ? ಓದಕ್ಕೆ ರೆಡಿ ಇದ್ದೀರಾ? ಪಾಸ್ ಆಗಕ್ಕೆ ರೆಡಿ ಇದ್ದೀರಾ? ಪೊಲೀಸ್ ಆಗಲೇಬೇಕು ಅಂತ ಬಂದಿರಿ, ಹಂಗೆ ಹೇಳ್ದಂಗೆ ಕೆಲಸ ಮಾಡ್ತೀರಿ, ರೆಡಿ ಇದ್ದೀನಿ ಅಂದ್ರೆ ಎಸ್ ಸರ್ ನಾನು ರೆಡಿ ಇದ್ದೀನಿ ಅಂತ ಕಮೆಂಟ್ ಬಾಕ್ಸ್ ಒಳಗೆ ತಿಳಿಸಿ. Thank you so much for watching the video.